ಒಂದು ಗುಡ್ಡನ ಒಡೆದ ಇಂತ ತೋಟ ಮಾಡ್ಯಾನ ಅನ್ನೋದೊಂದ್ ದೊಡ್ಡ ನೆಮ್ಮದಿ ಐತಿ. ಯಾಕ ನಾ ಬಂಗಾರದ ಮನುಷ್ಯ ಪಿಕ್ಚರ್ ನೋಡಿದ್ದೆ. ಸಿದ್ದೇಶ್ವರ ಸ್ವಾಮಿಗಳ ಸಂಪರ್ಕ ಬಾಳ ನನಗೆ. ಅವ್ರು ಬಂದ್ ಅದಕ್ ಒಂದ್ ಅಗಿ ಹಚ್ಚದ್ಯಾಗ ಅದ್ ಅಷ್ಟೆಲ್ಲ ತೋಟ ಆಗಿದ್ದದು. ನಮ್ಮ ಹೆಸರು ಈಶ್ವರಪ್ಪ ಬಸಪ್ಪ ಮಾಳಣ್ಣವ್ರ, ಸಾಕಿನ್ ಗಾಮನಗಟ್ಟಿ. ನನ್ನ ಭೂಮಿ ಕುಂದಗೋಳ ತಾಲೂಕ್ನ್ಯಾಗ ನಾಲ್ಕು ಎಕರೆ, ಹುಬ್ಳಿ ತಾಲೂಕ್ನ್ಯಾಗ ನಾಲ್ಕು ಎಕರೆ ಎರಡು ಗುಂಟೆ ಗಾಮನಗಟ್ಟಿ ಗ್ರಾಮದಾಗ. ಆಮೇಲೆ ಜೋಡಳ್ಳಿ ಗ್ರಾಮದಾಗ ಮೂವತ್ತೊಂದ್ ಎಕರೆ. ಇಷ್ಟು ಜಮೀನು ನನಗ ಇಟ್ಕೊಂಡು ನಾನು ಕೃಷಿ ಒಳಗ ನಾ ತೊಡಗೀನಿ. ನಾನು ಕೃಷಿ ಒಳಗ ತೊಡಗಿದ ವಯಸ್ಸು ಹನ್ನೆರಡು. ಆರನೇತ್ತ ಸಾಲಿ ಬಿಟ್ಟು ಸೀದಾ ರೇ- ಆ ಕೃಷಿಗೆ ಬಂದೆ ನಾನು. ಯಾಕಂದ್ರೆ ನಮ್ಮ ಕೃಷಿ ಮಾಡುವಾಗ ಒಂದ್ ಮನುಷ್ಯ ಇದ್ದ, ಅವ ತೀರಿ ಹೋದ್ಮೇಲ ನಮ್ಮಪ್ಪ ಬಾಳ ನೊಂದ್ಕೊಳತ್ತಿದ. ನಾನು ನಂದ ಸಾಲಿ ಬಿಟ್ಟು ನಾ ಎಲ್ಲಾ ಕಮ್ತ ಮಾಡ್ಕೊಂಡು ಹೋಗ್ಕನ್ಪ, ನೀ ಬಾಳ ಇದ್ ಮಾಡ್ಕೊಬೇಡ ನಮ್ಮಪ್ಪ ಹೇಳಿ, ಅವತ್ತ ನಾ ಸಾಲಿ ರೀಸನ್ ಹೇಳಿ ನಾ ಕೃಷಿ ಬಂದ. ಅವಾಗ ನಮ್ಮಪ್ಪ ನನಗೆ ಎರಡ್ ಎತ್ತು, ಒಂದ್ ಆಕಳ, ರೆಂಟಿ ಕುಂಟಿ, ಒಂದ್ ಚಕಡಿ ಇಟ್ಟು ನನ್ ಕೈಯಾಗ ಕೊಟ್ಟಿದ್ದ. ಕೊಟ್ಟಿಂದ ನಾ ಕೃಷಿ ಇದ್ರೊಳಗನ ಬೆಳ್ಕೊಂತ ಬೆಳ್ಕೊಂತ ಹಂಗ ಬಾಳ ದೊಡ್ಡ ಪ್ರಮಾಣ ಬೆಳೆದ. ಗಾಮನಗಟ್ಟಿ ಹತ್ತ್ ಎಕರೆ ಹೊಲ ಕೊಟ್ಟಿದ್ದ ಅವ. ಹತ್ತ್ ಎಕರೆದಾಗ ಆರ್ ಎಕರೆ ಹೊಲ ಖರೀದಿ ಕೊಟ್ಟು ಮೂವತ್ತೊಂದ್ ಎಕರೆ ತಗೊಂಡೆ ನಾನು. ತಗೊಂಡು ಮೂವತ್ತೊಂದ್ ಎಕರೆ ಅಂದ್ರೆ ಪೂರ ಕಗ್ರಾಸ ಗುಡ್ಡ ತಗೊಂಡಿದ್ದೆ. ಗುಡ್ಡ ತಗೊಂಡ್ರೆ ಎಲ್ಲಾ ಜನನು ನನ್ಗ ಬಾಳ ಹೀಯಾಳಿಸಿದ್ರು. ಹೀಯಾಳಿಸಿದ್ರು ಅಂದ್ರೆ ಇದ್ರಾಗ ಏನು ಬದುಕುದಿಲ್ಲ, ಚಲೋ ಹೊಲ ಕೊಟ್ಟ ಇಲ್ಲಿ ಕಲ್ ಮಡ್ಡಿ ತಗೊಂಡ ಅಂತ ಎಲ್ಲಾರು ಆಶಾಡಿದ್ರು. ಒಂದು ಗುಡ್ಡನ ಒಡೆದ ಇಂತ ತೋಟ ಮಾಡ್ಯಾನ ಅನ್ನೋದೊಂದ್ ದೊಡ್ಡ ನೆಮ್ಮದಿ ಐತಿ. ಯಾಕಂದ್ರೆ ನಾ ಬಂಗಾರದ ಮನುಷ್ಯ ಪಿಕ್ಚರ್ ನೋಡಿದ್ದೆ. ಹೊಸ ಪಿಕ್ಚರ್ ಬಂದ ಸ್ವತಃ ಹೋಗಿ ನೋಡಿ ಬಂದಿದ್ದೆ ನಾನು, ರಾಜ್ಕುಮಾರ್ ಅಂತ. ಅದ್ರಕ್ಕಿಂತ ಪೂರ್ವದಲ್ಲಿ ಮಯೂರ ನೋಡಿದ್ದೆ. ನಾ ನೋಡಿದ ಪಿಕ್ಚರ್ ಫಸ್ಟ್ ಮಯೂರ ಪಿಕ್ಚರ್ ಆಗಿಂದ ನೋಡಿನೂ ನನ್ ಹುಚ್ಚಿತ್ತ, ನಾನು ಇಂಥದ್ ಯಾವ್ದಾರ ಒಂದು ಖರಾಬ್ ಲ್ಯಾಂಡ್ ತಗೊಂಡ್ ಮಾಡ್ಬೋದಲ್ಲ ಅಂತೇಳಿ ಅದ ಗುರಿ ಇಟ್ಕೊಂಡ್ ನಾ ಮಾಡಿದ್ದು. ಮತ್ತ ನಾವ ನಾವ ಆ ತೋಟ ಆ ಗುಡ್ಡ ತಗೊಂಡ ಫಸ್ಟ್ ಗುಡ್ಡದಾಗ ಒಂದ್ ಅಗಿ ಹಚ್ಚಬೇಕಾರ ನಮ್ಮ ಬಿಜಾಪುರ ಸಿದ್ದೇಶ್ವರ ಸ್ವಾಮಿಗಳ ಸಂಪರ್ಕ ಬಾಳ ನನಗ. ಅವ್ರು ಬಂದ್ ಅದಕ್ ಒಂದ್ ಅಗಿ ಹಚ್ಚದ್ಯಾಗ ಅದ್ ಅಷ್ಟೆಲ್ಲ ತೋಟ ಆಗಿದ್ದದು. ತೋಟ ಆತು. ಇವತ್ತಿನ ದಿವ್ಸ ಅದು ಆ ಒಂದು ಇಪ್ಪತ್ತ ಎಕರೆ ಮಾವಿನ ತೋಟ ಮಾಡೇನಿ. ಅದ್ರಾಗ ಅದ್ರೊಳಗನ ಒಂದಷ್ಟು ಪ್ಯಾರ್ಲ ತೋಟ ಮಾಡೇನಿ. ಅದ್ರೊಳಗನ ಆ ಗೋಡಂಬಿ ಹಚ್ಚೇನಿ. ಅದ ಅದ ಮಾವಿನ ತೋಟದೊಳಗನ ಅಡಿಕೆ ಮಾಡೇನಿ, ಬಾಳಿ ಮಾಡೇನಿ, ತೆಂಗ್ ಮಾಡೇನಿ, ಲಿಂಬು ಮಾಡೇನಿ. ಇಷ್ಟೆಲ್ಲಾ ವ- ಅದ್ರೊಳಗ್ ಮಾಡ್ಕೊಂಡು ಮತ್ತ ಅಂತರ್ ಬೆಳೆಯಾಗಿ ಗೋವಿನ ಜೋಳ, ಸೋಯಾಬೀನ ಇವನ್ನೆಲ್ಲ ಹಾಕಿ ನಾ ಬೆಳೆನೂ ತೆಗಿತೀನಿ. ಮತ್ತೆ ಮೇಲೆ ತರಕಾರಿ, ಅಕ್ಕಡಿ ಕಾಳು, ನಮ್ಗೆ ಏನೇನ್ ಬೇಕು ನಮ್ಮ ಮನೆಗೆ ಬೇಕ ಎಲ್ಲಾ ನಾ ಅದ್ರೊಳಗ್ ಬೆಳ್ಕೊಂತೇನಿ.
ಗಾಮನಗಟ್ಟಿ ಒಳಗ ತರಕಾರಿ ಬೆಳಿತೀನಿ. ಗಾಮನಗಟ್ಟಿ ಒಳಗ ತರಕಾರಿ ಬೆಳೆದ್ ನಮಗ ಎ ಪಿ ಎಂ ಸಿ ಹತ್ರ ಆಕೈತಿ. ಹಿಂಗೆಲ್ಲ ನಾವ್ ಮಾಡ್ಕೊಂಡು ನಂದ ಕೃಷಿ ಬದುಕ ಬಹಳ ಅಚ್ಚುಕಟ್ಟಾಗಿ ಇಟ್ಕೊಂಡು ತಗೊಂಬಂದೇವಿ. ಮತ್ತೀಗ ಅದ್ರೊಳಗ ಮನಿ ಆಗೈತಿ. ಮತ್ತೀಗ ಅವ್ರು ಬಂದ ಹೋದ ಗವಿ ಇತ್ತು ಒಂದ, ಗವಿ ಒಳಗ ಅವ್ರು ಹೋಗಿ ಬಂದಿದ್ರು. ಆ ಗವಿನೂ ಈಗ ಸದ್ಯ ಮನಿ ಹಾಕಾಕತ್ತಾನಿ. ಅದು ಮುಗಿ ಹಂತಕ್ ಬಂದೈತಿ ಈಗ. ಅದು ಆ- ಅದು ಮುಗೀತಂದ್ರ ಮತ್ತೆಲ್ಲಾ ಗುರುಗಳ ಬ- ಕರೆಸಿ ಒಂದ್ ಒಳ್ಳೆ ಶಾಸ್ತ್ರದ ಕಾರ್ಯಕ್ರಮ ಇಟ್ಕೋಬೇಕಂತೇಳಿ ಪ್ರವಚನ ಕಾರ್ಯಕ್ರಮ ಇಟ್ಕೋಕ್ ಒಂದ್ ಪ್ಲಾನ್ ಮಾಡಿ ಇಟ್ಟೇನಿ. ಎಲ್ಲಾ ಸಾವಯವ ಕೃಷಿ ಒಳಗನ ಐತ್ರಿ ನಮ್ದು. ಯಾವ್ದಕ್ಕೂ ತಲೆನ ಕೆಡ್ಸ್ಕೊಂಡಿಲ್ಲ, ಕೆಡ್ಸ್ಕೊಳಕ್ಕೂ ಹೋಗುದಿಲ್ಲ. ಅದು ನಾವು ಗೊಬ್ಬರ ಸಿಗವಲ್ದು, ಬೀಜ ಸಿಗವಲ್ದು, ನನ್ಗ ಆದಾಗೈತಿ ಇದ ಒಂದ್ ಒಂದ್ ವಿಷಯನೂ ಇಲ್ಲ. ನನ್ ಹಿಸ್ಟ್ರಿ ಒಳಗ್ ತೆಗದ್ ನೋಡಿದ್ರ ಅಲ್ಲಿ ಎರಡ್ ಸಾವಿರದ ಆರ್ಲಿಂದ ಇತ್ತಾಗ ಒಂದ್ ಚೀಲ ಗೊಬ್ಬರ ಎಲ್ಲಿ ಖರ್ಚು ಹಾಕಿದ್ದಿದ್ರ. ಅದಕ್ ಬರ ಕಾರಣ ನಮ್ಮ ಕ್ರಾಂತಿ ಕಿರಣ್ ಡಾಕ್ಟರ್ ರೀ ಅವ್ರು. ಕ್ರಾಂತಿ ಕಿರಣ್ ಡಾಕ್ಟರ್ ಒಂದ್ಸಲ ನನ್ ಪ್ರಶ್ನೆ ಮಾಡಿದ್ದ ಅವ. ಯಾಕ ಅವನ್ ಸಂಪರ್ಕ ಇತ್ತ ನನಗ ಅವಾಗ. ಅವ ಇಲ್ಲ ಮಾಡೋರ ಮತ್ತ ಹಿಂಗ ಸಿಟ್ಯಾಗಿನ ಮಂದಿ ದೌಡ್ ಜಡ್ಡಿ ಬಿದ್ದ ನನ್ನ ದವಾಖಾನೆ ಬಾಳ ಬರ್ತಾರ, ಹಳ್ಳ್ಯಾಗಿನ ಮಂದಿ ಬರುದಿಲ್ಲ ಯಾಕ ಅಂತ ಕೇಳಿದ್ರ ನನ್ನ ಅವ್ರು. ಅವಾಗ ನಾನು ಹೇಳಿದ್ದ, ಇಲ್ಲ ಸರ್, ನಾವು ಸಿಮಿ ಶೆಡನ್ ಎಣ್ಣೆ, ಮೊನೊಕ್ರೋಟೋಪಾಸು, ಎಕ್ಯಾಲಕ್ಸು ಇಂತ ಅಗದಿ ವರಿಷ್ಠ ಎಣ್ಣೆ ನಾನು ಸತತ್ ಹೊಡಿತಿದ್ದೆ. ಹೊಡೆದ ಆ ತರಕಾರಿ ಬೆಳೆದೇನ್ ಕೊಡ್ತಿದ್ನಲ್ಲ, ಅದನ್ನ ತಿಂದು ಜನರಿಗೆ ಇಷ್ಟೆಲ್ಲ ಜಡ್ಡು ಬಂದ ಸರ್ ಅಂತ ಹೇಳಿದೆ. ಹೇಳಿದಾಗ ಮತ್ತೆ ಇದನ್ನ ಕಂಟ್ರೋಲ್ ಮಾಡೋದು ಹೆಂಗ ಅಂತ ಅವ್ರ ಒಂದ್ ಪ್ರಶ್ನೆ ಹಾಕಿದ್ರು. ಹಾಕಿದಾಗ ಹೌದಲ್ಲ, ಸಿಟಿ ಮಂದಿ ಕೊಲ್ಲಾರ ನಾವ ಆಗ್ಬಿಟ್ಟೇವಲ್ಲ ಅಂತೇಳಿ ನನ್ನ ತಲೆ ವಿಚಾರ ಬಂದ ಅವತ್ತ ಅದನ್ನ ತೆಗೆದು ಹೋಗದ. ಇವತ್ವರೆಗೂ ನಾ ಅದನ್ನ ಮುಟ್ಟಕ ಹೋಗಿಲ್ಲ. ಮೂರ್ ವರ್ಷ ಮೂರ್ ವರ್ಷ ಒದ್ದಾಡಿದ್ವಿ ರೀ. ಮೂರ್ ವರ್ಷ ಮಾತ್ರ ಒಂದಿಟ್ಟು ಕಷ್ಟಪಟ್ವಿ. ನಾಲ್ಕನೇ ವರ್ಷಕ್ಕೆ ನಮಗ ಜೀವಾಮೃತದಾಗ ಬರೀ ನಾಲ್ಕ ಮೆಣಸಿನ ಗಿಡದಾಗ ಒಂದ್ ಬುಟ್ಟಿ ಮೆಣಸಿನ್ಕಾಯಿ ತೆಗದ. ನಾಲ್ಕ ಗಿಡ ಹರದ್ರ ಸಾಕ್, ದೊಡ್ಡದೊಂದ್ ಬುಟ್ಟಿ ಮೆಣಸಿನ್ಕಾಯಿ. ಹಿಂಗೆಲ್ಲ ತೋಟ ಮಾಡಿ ಮಾಡಿ ಬೆಳೆ ತೆಗದೆ. ಬಂದ ನಾವ್ ಯಾವ ಪ್ರಶಸ್ತಿಗಾಗಿನೂ ವಿಚಾರ ಮಾಡವಲ್ಲ, ಯಾವ ಸರ್ಟಿಫಿಕೇಟ್ ಬೇಕಾಗಿಲ್ಲ. ಈಗ ರೈತರಿಂದ ರೈತರಿಗಾಗಿ ಒಂದ್ ಪ್ರಶಸ್ತಿ ಕೊಟ್ಟಾರ, ಆಮೇಲೆ ರಾಜ್ಯೋತ್ಸವ ಪ್ರಶಸ್ತಿ, ಆಮೇಲೆ ರಾಯಣ್ಣ ಪ್ರಶಸ್ತಿ ಒಂದ್ ಕೊಟ್ರ. ಒಟ್ ಹಂಗ ಯಾರ ಗುರುತಿಸಿ ಕರೆದಿರ್ತಾರ್ರಿ, ಕರೆದಾಗ ಹೋಗಿರ್ತಾನಿ. ಕರೀಲಿಲ್ಲ ನಮ್ದ ಎಫ್ ಪಿ ಒ ಮಾಡ್ಕೊಂಡಿವಿ ಈಗ, ಸಿದ್ದೇಶ್ವರ ಅಪ್ಪಾಜಿ ರೈತ ಉತ್ಪಾದಕರ ಕಂಪನಿ ಅಂತೇಳಿ ನಾ- ನಾವು ಮಾಡ್ಕೊಂಡು ಮತ್ತ ಅದ್ರದ ಅಧ್ಯಕ್ಷನ ನಮನ ಮಾಡ್ಯಾರ. ಮತ್ತೆ ನಮ್ ಗಾಮನಗಟ್ಟಿ ರೈತರು ಎಲ್ಲಾರು ಸೇರಿ ರೈತರದ ಆದಾಯ ದ್ವಿಗುಣ ಮಾಡಿದ್ರ ಸಲುವಾಗಿ, ಯಾಕಂದ್ರೆ ಬೆಳಿತಾರ, ಬೆಳೆದು ಮಾರ್ಕೆಟ್ಗೆ ಹಾಕಿ ಬಿಡ್ತಾರ, ಹಂಗ್ ಮಾಡೋದ್ ಬೇಡ ಅಂತೇಳಿ ನಾವು ಬಹಳ ಪ್ರಯತ್ನ ಮಾಡೇವ್ರಿ. ಮಾಡಿ ನಮ್ ರೈತರದ್ದು ಏನೈತಿ ನಾವ ಖರೀದಿ ಮಾಡೋಣ, ನಾವ ನಮ್ಮ ಚಲೋ ರೇಟ್ ಕೊಡುವಂತದ್ ಒಂದು ಯೋಜನೆ ಮಾಡೋಣ ಅಂತ ತಗೊಂಡೇವಿ.
ತಗೊಂಡೇವಿ. ತಗೊಂಡ ಒಟ್ಟ ಅದನ್ನ ಹಂಗ ಮುಂದುವರ್ಸ್ಕೊಂಡ್ ಹೊಂಟೇವಿ. ಮತ್ತ ಅದ್ರೊಳಗನ ಎ ಪಿ ಎಂ ಸಿ ಒಳಗ ವಿಶ್ವನಾಥ್ ಕೊರ್ವಿ, ಚಚ್ಚಡಿ ಸರ್, ಕೂಲಿ ಸರ್, ಮೂರು ಮಂದಿ ಇವ್ರು ಡಾಕ್ಟರೇಟ್ ಪಡೆದಾರ ಇವ್ರು. ಇವ್ರ ತರಕಾರಿ ತಗೊಂಡ ತರಕಾರಿ ದೊಡ್ಡ ಹೊರೆ ಆದಾಗ, ರೇಟ್ ರೇಟ್ ಹೊರೆ ಆದಾಗ ರೈತರ ಇಷ್ಟು ತಗೊಂಡ ಕೊಟ್ಟಾರ, ವ್ಯಾಪಾರಸ್ಥ ಇಷ್ಟಕ್ಕೆ ತಗೊಂಡ, ನಮಗ ಇಷ್ಟು ಕೊಟ್ಟ, ಮೂರ್ ಪಟ್ಟು ರೇಟ್ ಕೊಟ್ಟ ಅವ ಗ್ರಾಹಕರು ತಗೊಳಾರಿಗೆ. ಮೂರ್ ಪಟ್ಟು ರೇಟ್ ತಗೊಂಡಿದ್ದ ಅದ ರೈತರಿಗೆ ಹೆಂಗಾರ ಮಾಡಿ ಆ ಮೂರ್ ಪಟ್ಟು ಉಳಿಸ್ಬೇಕಲ್ಲ ಅಂತ ಅವ್ರ ಅವ್ರ ಚೇತನ್ ಬಿಸಿನೆಸ್ ಸ್ಕೂಲ್ ಐತೆ ಅವ್ರು. ಅವ್ರ ನಮ್ಮ ಕರೆದ ಅದ್ರ ಚರ್ಚೆ ಮಾಡಿದ್ರು. ಮಾಡ್ದ ನಾ ಹೇಳಿದೆ, ಇಲ್ಲ ಇದು ಯೋಗ್ಯತೆ ಮಾಡೋಣ್ರಿ ಅಂತ ಹೇಳಿದೆ ನಾ. ನಿಜವಾಗಿ ನಮ್ ರೈತರ ಕೈ ಜೋಡ್ಸೋದು ಬಹಳ ಹಿಂದೇಟ್ ಹಾಕ್ತಾರೆ, ಬಹಳ ಅಂದ್ರ ಬಹಳ ಜಗ್ಗಿ ಹೋಗಿದಾರೆ. ಯಾಕಂದ್ರ ಇದನ್ನ ಯಾಕೆ ಹೇಳಿದ್ನಿ ಅಂದ್ರ, ನಾವು ದಲಾಲಿ, ನಾವ್ ಹೊಲ್ದಾಗ ಬೆಳೆದು ನಾವ್ ಹಮಾಲಿ ಮಾಡಿ ಹೋಗಿ ಅಲ್ಲಿ ಇಟ್ಟು ನಾವ ಎಣಿಸ್ ಕೊಟ್ಟ ಮತ್ತ ಅವ್ರಿಗೆ ಕಮಿಷನ್ ಕೊಟ್ಟ ನಾವ್ ರೊಕ್ಕ ತಗೊಂಬರುದು ಇದು ಎಂತ ನ್ಯಾಯ ಇದು ಅಂತ ರೈತರು ಒದ್ದಾಡಿ ಹೋಗಿ ಹೊಂಟೇವ್ ನಾವು. ಒಂದೀಟ್ ನಮ್ ರೈತರು ನನ್ ಕಡೆ ಒಂದೀಟ್ ವಿಚಾರ ಮಾಡ್ರಿ, ನಾವ್ ಹಿಂಗ್ ಮಾಡಿ ಒಂದ್ ಗ್ರೂಪ್ ಮಾಡಿ ನಮ್ಮದ ಆದಂತ ಒಂದ್ ಅಂಗಡಿ ತೆಗಿಯಂತೆ ಅಂಗಡಿನೂ ತೆಗೆದ್ವಿ. ಕೇಂದ್ರ ಸರ್ಕಾರದಿಂದ ನಮ್ಮ ಮೋದಿಜಿ ಅವ್ರ ಕೈಯಾಗಿ ನಾವು ಆ ಅಶೋಕ್ ದಳವಾಯಿ ಅಂತೇಳಿ ಅವ್ರು ಬಂದ ಅದನ್ನ ಉದ್ಘಾಟನೆ ಮಾಡ್ಸಿದ್ರ. ಅವ್ರು ನಮ್ಮ ಚೇತನಾ ಕಾಲೇಜ್ ಕಾಲೇಜ್ನಾಗ ಕರ್ಕೊಂಬಂದ್ ಮಾಡ್ಸಿದ ಮಾರ್ಕೆಟ್ ಅನ್ನ ಉಳಿಸಲಾರ ಸಾಕಷ್ಟು ನೋವಾಗ್ಬಿಡ್ತದ. ಪ್ರಯತ್ನ ಮಾಡಿದ್ರೆ ಇವತ್ತನು ನಮ್ ಕೂಡ ಕೈ ಜೋಡ್ಸ್ಯಾರ ಅವ್ರು. ಈ ನಮ್ಮ ಎಫ್ ಪಿ ಒಂದ್ ಸ್ವಲ್ಪ ಡೆವಲಪ್ ಮಾಡಕ್ ಬಹಳ ಪ್ರಯತ್ನ ಮಾಡತ್ತಾರ. ಅದ್ರಕ್ಕಿಂತ ನಮ್ಮ ರವಿಕುಮಾರ್ ಅಂತ ಹೇಳಿ ಒಬ್ಬ ನಾಯಕ್ ಅಂತ ರವಿಕುಮಾರ್ ಅಂತ ಸಿ ಒ ಬಂದಿದ್ದ. ಅವರ ಇನ್ನೊಬ್ಬ ಎರಡನೇದಾರು ನಮ್ಮ ಎಫ್ ಪಿ ಒದಾಗ ಬ್ಯಾಡ್ರಿ ಅಂತ ಹೇಳಿದ ಅವ. ನಾನು ಅಧ್ಯಕ್ಷ ನೀವು ಬರ್ಲಿ ಅವ್ರು, ಯಾಕಂದ್ರೆ ಇದು ಎಫ್ ಪಿ ಒ ಸಿಗಾ ಕಾರಣ ಅವ್ರ, ಅವ್ರಲಿಂದ ಇದು ಸಿಕ್ಕೈತಿ. ಮಯೂರ್ ಸರ್ ಅಂತೇಳಿ ಇಲ್ಲಿ ಚೇತನಾ ಕಾಲೇಜಿಗೆ ಬಂದಿದ್ರು ಅವ್ರು. ಅವ್ರು ನಾವು ಮಾತಾಡಿದ್ವಿ. ಅವ್ರು D D M sir Mayur sir ಅಂದ್ರ ನಬಾರ್ಡ್ದಾರ ಅವ್ರು, ಮೂರ್ ಜಿಲ್ಲಾ ಹೆಡ್ ಇದ್ದಾರ. ಅಂತವ್ರ ಕಡೆಯಿಂದ ನಮ್ಗ ಸಪೋರ್ಟ್ ತಗೊಂಡ್ ಮಾಡೋಣ ಅಂತ ನಾನ್. ರವಿಕುಮಾರ ಅವ ಇಪ್ಪತ್ತೈದ್ ಸಾವಿರ ರೂಪಾಯಿ ಸ್ಯಾಲ್ರಿ ತಗೊಂಡ, ಸಂಸ್ಥೆ ಬೆಳೆಸ್ತೇನೆ ಅಂತಂದ, ಸಂಸ್ಥೆ ಬೆಳೆಸಲಿಲ್ಲ ಅದನ್ನ. ಎರಡೂವರೆ ವರ್ಷ ಪೌಣೆ ಮೂರ್ ವರ್ಷ ಆದ್ರೂನು ಅದ್ರದ್ದು ಅದಕ್ಕ ಚಾರ್ಟ್ ಮಾಡಿ ನಮಗ್ ಲೆಕ್ಕ ಕೊಟ್ಟ. ಕೊಟ್ಟ ಅವ್ನ್ದ್ ಏನೈತಿ ಅವ್ನ್ ಪೇಮೆಂಟ್ ತಗೊಂಡ್ ಕಡೆಲಾಗ ಹೋದ. ಹೊಳ್ಳಿ ಅದನ್ನ ನಾವು ಇಲ್ಲೇ ಇದ್ರ ನಾವ್ ಇನ್ನು ಫೇಲ್ ಆಕ್ಕೇವ್ ಅಂದಾರ ಗಪ್ ನಾ ಆ ಬಿಲ್ಡಿಂಗ್ ಬಿಟ್ಟು ಸೀದಾ ಸ್ವತಃ ನಮ್ಮ ಮನಿಗ್ ತಗೊಂಡ್ ಹೋಗಿ ಅದಕ್ಕ ಬಾಡಿಗೆ ಇಲ್ಲ ಏನಿಲ್ಲ. ನಮ್ಮ ಹುಡುಗರು ಮಕ್ಕಳು ಓದ್ಯಾರ ಇದ್ರು, ಅವ್ರನ್ನ ಇನ್ನು ನಮ್ಮ ಪಿದ್ರ ಸಿಕ್ಕೊಂತಾನಂತ ಅವ್ರ ಪ್ರಯತ್ನ ಮಾಡಿ ಅಲ್ಲಿ ಲಾಸ್ ಅನುಭವಿಸಿದ್ದನ್ನ ಇಲ್ಲಿ ಬಂದ ಎರಡ್ ಎರಡೂವರೆ ತಿಂಗಳದಾಗ ಆ ಎರಡು ಲಕ್ಷ ನಲವತ್ ಸಾವಿರ ರೂಪಾಯಿ ಆದಾಯ ಮಾಡಿದವ. ನಮ್ಮ ಮಗ ಒಬ್ಬ ಎಂ ಎಸ್ ಸಿ ಅಗ್ರಿ ಓದ್ಯಾನ ಅವ. ಅವನ್ನ ಕಂಪ್ಯೂಟರ್ಗ ಅಂತ ತಗೊಂಡ ಮಾಡಿದ್ವಿ. ಒಂದ್ ಸ್ವಲ್ಪ ನಮ್ಮ ಇದ್ರೊಳಗ ನೀಟ್ ಇರ್ತೈತಿ. ನಾವ್ ಒಂದ್ ನೀಟ್ ಚುಚ್ಚ ಮಾತಾಡಿದಾಗ ಅಂದ್ರ ನಾನ ರಾತ್ರಿ ಬಂದ ಸೀದಾ ನನ್ ಕಾಲಿಗೆ ನಮಸ್ಕಾರ ಮಾಡಿ, ಅಪ್ಪಾಜಿ ನಾ ಇದ್ರೊಳಗ ಕೆಲ್ಸ ಮಾಡಕ್ ಒಲ್ಲೆ, ನಿಮ್ ಎಪ್ಪು ಯಾರು ಜೋಡ್ಸ್ಕೊರ ಅಂತೇಳಿ ನಾವು ಕಡೆ ಸರ್ದ ಸರ್ದ ನಾ ಇದ್ ಮಾಡಕ್ ಒಲ್ಲೆ ಅಂತ. ಮತ್ತೆ ನಾವ್ ಒಟ್ಟ ಅದನ್ನ ಕಂಟಿನ್ಯೂ ತಗೊಂಡ್ ಹೊಂಟೇವಿ. ತಗೊಂಡ್ ಹೋಗಿ ಇನ್ನು ಮುಂದ ದೊಡ್ಡ ಪ್ರಮಾಣ ಒಟ್ಟು ಬೆಳೆಸು ಅಂತ ಇಟ್ಕೊಂಡು ಮಾಡಾತೀವಿ. ಅದ್ ಮುಂದ ಏನಾಕತ್ತೆ ಇನ್ನು ಎಲ್ಲಾರು ನೋಡ್ಬೇಕ್ರಿ. ಬಾಳ ಐತಿ, ಲುಕ್ಷಾನಂತೂ ಇಲ್ಲ. ನಿಜವಾಗಿನೂ ನಮ್ಮ ಆರೋಗ್ಯ ಬೇಕಂದ್ರ ನಾವ್ ಸಾವಯವ ಮಾಡಬೇಕ, ನಾವ್ ಅದನ್ನ ಊಟ ಮಾಡಬೇಕು. ಈಗ ಸದ್ಯ ನಾವ್ ಮುಂಜಾನೆ ಒಂದ್ ಒಂದ್ ಗಂಗಾಳ ನಾವು ಬಸಣ್ಣ ಬೆಳವಟಿಗೆ ನಾನು ಇಬ್ರು ಒಟ್ಟಿಗೆನ ಮತ್ತ ನಮ್ ಕಂಪ್ಯೂಟರ್ ಆಪರೇಟರ್ ಮೂರ್ ಮಂದಿ ಊಟ ಮಾಡಿ ಬಂದ್ವಿ. ಕೂಪನ್ ಇಸ್ಕೊಂಡ್ ಹೋದ. ಈಗ ಅವ್ ಅವ್ ಸ್ವಲ್ಪ ಊಟ ಮಾಡಿದ, ಯಾಕ ಅವನ್ ಹೊಟ್ಟೆಗೆ ಇಳಿಲಿಲ್ಲ ಅದ. ನಾವ್ ಅದನ್ನ ಗಡಿಸಿ ಕತ್ತರಿಸಿ ತಿಂದೆ ನಾನು. ತಿಂದಿಂದ ನನಗೆ ಇನ್ನವರಿಗೆಲ್ಲ ಸಂಜೆ ಮಟನ್ ಹೊಟ್ಟೆ ಹಸಿವು ಸ್ಥಿತಿ ನನಗಿಲ್ಲ. ಯಾಕ ಅದು ಒಂದ್ ತುತ್ತ ನಾವ್ ಹಾಕಿದ್ವಿ ಅಂದ್ರ ಮೂವತ್ತೆರಡ್ ಸಲ ಅದನ್ನ ಕಚ್ಚಬೇಕು. ಕಚ್ಚಿ ನುಂಗಿದಾಗನ ಒಳಗ್ ಹೋಗತ್, ಹಂಗ ಹೋಗಂಗಿಲ್ಲ ಅದು. ಮೂವತ್ತೆರಡ್ ಸಲ ಅಂದಾಗ ನಮಗೆ ನಮ್ದ ಸ್ಟೇಜ್ ದಾಟ್ಕೊಂತ ಹೋಗ್ಬಿಟ್ಟಿರ್ತೈತೆ. ಅಲ್ಲಿ ಒಳಗ್ ಹರಿಬೇಕಾದ್ರೂ ಅಷ್ಟು ಟೈಮ್ ಬೇಕಾದ. ಅಂದಾಗ ನಮ್ ಶರೀರಕ್ಕೆ ಬಹಳ ಒಂದ್ ಹಸಿವಿನ ಇದನ್ನ ನೀರಿಸುವಂತ ಸಿರಿಧಾನ್ಯದೊಳಗ ಐತಿ. ಅದನ್ನ ಬಹಳ ಮಂದಿ ರೈತರ ಸಿಟ್ಯಾಗಿನ ಜನ ಇಷ್ಟೆಲ್ಲಾ ಆ ಜಡ್ ಈ ಜಡ್ ಅಂತ ಹೊಳಿತಾರ. ಹಳ್ಳಾಗಂತ ಸಣ್ಣ ಸಣ್ಣ ಹುಡುಗರ ಹಾರ್ಟ್ ಅಟ್ಯಾಕ್ ಬರಾದ. ಯಾಕಂದ್ರ ತಿನ್ನು ಫುಡ್ ಅಷ್ಟು ಕೆಟ್ಟ ಬಿಟ್ಟೈತಿ. ಅದಕ್ಕ ಅದನ್ನ ನೀಟ ನಿಜವಾಗಿ ಅಟ್ ಓದಿದ ಹುಡುಗರು, ಈಗ ನಮ್ಮ ರಿಟೈರ್ಮೆಂಟ್ ನಮ್ಮನ್ ಕೈ ಬಿಡ್ಬೇಕು. ಚಲೋ ಓದಿದ ಹುಡುಗರು ಇದಕ್ ಒತ್ತು ಕೊಟ್ಟ ಇದ್ರಾಗ ಏನಾರ ಅವ್ರ ಒಂದ್ ಮುಂದ್ ಬೆಳೆಸಿ ನಮ್ಮ ದೇಶದ ಕೊಡುಗೆ ಅಂತಂದ್ರ ಓದಿದ ಹುಡುಗರು. ಯಾಕಂದ್ರೆ ಈಗ ನಮಗ ಹೊರಗಿಂದ ಗೊತ್ತಿಲ್ಲ. ಅದ ಗುಡ್ದಾಗಿನ ಮಾವಿನ ಹಣ್ಣನ್ನ ಹರದ ದಿಲ್ಲಿ ಮಠ ಕಳ್ಸಿದೆ. ಕಳ್ಸಿದ್ರ ನಮ್ದು ಹಣ್ಣು ಒಂದ್ ತಿಂಗಳಿಟ್ಟು ತಿಂದಾರ ಅದನ್ನ ಹಣ್ಣು. ಪ್ರತಿ ವರ್ಷ ಬೇಡಿಕೆ ಕೇಳ್ತಾರ ನನ್. ಅಲ್ಲಿ ಕಳ್ಸಾಕ್ ನನಗೆ ಆಗಿಲ್ಲ. ಈಗ ನಮ್ ಮಗ ಬಂದಾನ, ಇನ್ಮ್ಯಾಲ ಅವ ಏನ್ ಮಾಡ್ತಾನೆ ನಾವು ಜೋಡಿಸಿ ನಾವು ಈಗ ನಾ- ನಮ್ದ ನಮ್ ದೇಶಿ ತಳಿನ ಅದು. ಆಪಸ್ ಅಂದ್ರ ಸ್ವೀಟ್, ಅದು ಧಾರವಾಡಕ್ಕಂತೂ ಸ್ಪೆಷಲ್. ಮತ್ತೆ ಧಾರವಾಡ ಆಪಸ್ ಅಂದ್ರೆ ವರ್ಲ್ಡ್ನಾಗನ ರೆಕಾರ್ಡ್ ಆಗೈತಿ ಈಗ ಅದು. ರಾಸಾಯನಿಕ ಬೇಸಾಯ ಸಾಧ್ಯ ಆದ ಮಟ್ಟಿಗೆ ಕಡಿಮೆ ಮಾಡಿ ಮಾಡ್ಕೊಳ್ಳೋದು ಬಹಳ ಚಲೋ. ಒಮ್ಮಿಗೆ ಬಿಡಕ್ ಆಗುದಿಲ್ಲ. ಒಮ್ಮಿಗೆ ಬಿಡ್ಬೇಕಾದ್ರೆ ಸೆರೆ ಕುಡಿ ಮನುಷ್ಯನ್ ಸೆರೆ ಬಿಡಿಸ್ತಂಗ. ಅವ ಬಿಡಿಸಿದ ನಾವು ಸತ್ತ ಹೋಗ ನಾವು.
ಸ್ವಲ್ಪ ಕೊಟ್ಕೊಂತ ಸ್ವಲ್ಪ ಕೊಟ್ಕೊಂತ ಅದನ್ನ ಇಳಿಸುತ್ತಿ ತಗೋಬೇಕಷ್ಟ. ಆ ಮಿತಿ ಒಳಗ ನಾವು ಹೋದ್ರ ನಿಜವಾಗಿ ಸರಿಯಾಗಿ ಒಂದು ಜವಾರಿ ಆಕಳ ಕಟ್ಟೋಬೇಕು. ಒಬ್ಬ ರೈತ ಒಂದು ಜವಾರಿ ಆಕಳ ಕಟ್ಕೊಂಡಂದ್ರ ಇಪ್ಪತ್ ಎಕರೆ ಆರಾಮ್ಸೆ, ಯಾ ಗೊಬ್ಬರ ಬೇಡ, ಯಾವ್ದು ಏನ್ ಕೆಮಿಕಲ್ ಬೇಡ, ಏನು ಬೇಡ, ಅವು ಬಿಂದಾಸ್ ಪೀಕ್ ತೆಗಿಬೋದು ಅವ. ಮತ್ತೆ ಹಿಂಗ ನಾನು ಒಂದ್ ಎ- ಎರಡ್ ಒಂದ್ ಆಕಳ ಎರಡ್ ಎತ್ತ ನಾ ಯಾಕೆ ಇಟ್ಕೊಂಡೇನಂದ್ರ ಇದ ಉದ್ದೇಶಕ್ಕ ನಾ ಇಟ್ಕೊಂಡ ಕೃಷಿ ಮುಂದುವರ್ಸ್ಕೊಂಡ್ ಹೊಂಟೇನಿ. ನಾವ್ ಇದ್ರೊಳಗ ನಿಜವಾಗಿ ಆರಾಮ್ ಅದೇವಿ, ನೆಮ್ಮದಿಯಿಂದ ಅದೇವಿ. ಶರೀರನು ನಾ ಅಷ್ಟೆಲ್ಲಾ ವೀಕ್ ಆಗಿ ಈ ಡೆಡ್ ಬಾಡಿ ತೆಗೆದು ಹೋಗಿ ಅಂದಿದ್ದು ಬಾಡಿ ಅದು ಎರಡ್ ಸಾವಿರದ ಹತ್ತೊಂಬತ್ತರಾಗ ಪೂರ ನೂರ ಹತ್ತು ಪಾಯಿಂಟ್ ಹೊರಗ್ ಹೋಗಿ ಮತ್ ಒಳಗ್ ಬಂದೇನಿ. ಬಂದ್ ಈಗ ನಿಮ್ ಕೂಡಿ ಇಷ್ಟ್ ಮಾತಾಡೇನಂದ್ರೆ ನಿಮ್ದು ಎಲ್ಲಾರ್ದು ನನ್ನ ಮ್ಯಾಲ ಒಂದ್ ಕೊಡುಗೆ ಐತಿ. ನಿಮಗ್ ಯಾವಾಗ ಏನ್ ಬೇಕು ಕೇಳ್ರಿ. ನಮ್ದ ಒಂದ್ ಟೀಮ್ ಇರ್ತೈತಿ. ನಾ ರಾಮಣ್ಣ ನಂದನ್ವಾಡಿ, ಹೊಸಣ್ಣ ಬೆಳವಟಿಗೆ ಇರ್ತೀವಿ. ಹಿಂಗಾಗಿ ನಾವು ಒಟ್ಟ ನಿಮ್ಮಂತ ಹುಡುಗರು ಬಂದ್ರಂತೂ ಇನ್ನ ಬಹಳ ಪ್ರೀತಿ. ವಯಸ್ಸಾದ ನನ್ನ ಹತ್ರ ಯಾರು ಬರಾಕ್ ಹೋಗ್ಬೇಡ್ರಿ, ಕಳ್ಸಾಕು ಹೋಗ್ಬೇಡ್ರಿ. ಸಣ್ಣ ಹುಡುಗರು ಯಾರ ಇದ್ರ ಕಳಸ್ರಿ, ಅವ್ರಿಗೆ ಹೇಳ್ತೀನಿ, ಅವ್ರು ತಿಳ್ಕೊಂತಾರ, ಅವ್ರ ಮುಂದ್ ಬೆಳಿತಾರ. ಇದನ್ನ ಯಾಕೆ ಹೇಳ್ತೇನೆ ಅಂದ್ರ ವಯಸ್ಸಾದವ್ರಿಗೆ ಉಪಯೋಗ ಇಲ್ಲ. ಅವ್ರಿಗೆ ಕಿವ್ಯಾಗ ಕೇಳ್ತಾರ, ಆ ಕಿವಿನ್ ಬಿಟ್ಟು ಹೋಗ್ಬಿಡ್ತಾರ. ಅದನ್ನ ನಿಮ್ಮದಾದಂತ ಒಂದ್ ಗ್ರೂಪ್ ಮಾಡ್ಕೊಂಡ ದೊಡ್ಡದೊಂದ್ ಸಂಸ್ಥೆ ಕಟ್ರಿ. ಸಾವಯವದ್ದು ನಿಮ್ಗೆ ಮಟೀರಿಯಲ್ ಏನ್ ಬೇಕು, ನನಗಂತೂ ಸಾಕಷ್ಟು ಸಂಪರ್ಕ ಇರ್ತೈತಿ. ನಿಮ್ಗೆ ಸಿರಿಧಾನ್ಯ ಎಷ್ಟ್ ಬೇಕು ಅಷ್ಟು ಸಪ್ಲೈ ಮಾಡೋ ಸ್ಥಿತಿ ನಾವು ತಗೊಂತೇವಿ. ತಗೊಂಡ್ ಅದನ್ನ ಎಲ್ಲಾರು ಕೂಡಿ ಬೆಳಸೋಣ ಅಂತ ಹೇಳಿ ನಮ್ಮ ಸಣ್ಣ ಒಂದು ಬಡ ರೈತಿಂದ ಒಂದು ಮಾತು ಇಲ್ಲಿಗೆ ಮುಕ್ತಾಯ ಮಾಡ್ತೇವಿ.